ಎಲ್ರಿಗೂ ನಮಸ್ಕಾರ. ಮಿಗ್ ಟ್ವೆಂಟಿ ಒನ್ ಭಾರತದ ಬೆನ್ನೆಲುಬು ಹಾಗೂ ಸುಮಾರು ಆರು ದಶಕಗಳ ಕಾಲ, ಅಂದರೆ ಅರವತ್ತು ವರ್ಷಗಳ ಕಾಲ ಭಾರತೀಯ ಸೇನೆಗೆ ಸೇವೆ ಸಲ್ಲಿಸಿದೆ. ಅದರಲ್ಲೂ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನೆ ಮತ್ತು ಕಾರ್ಗಿಲ್ ಯುದ್ಧದ ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ಲೇಸರ್ ಗ್ಲೈಡೆಡ್ ಮಿಸೈಲ್ಗಳ ದಾಳಿ ನಡೆಸಿ ಶತ್ರುಗಳನ್ನು ಹಿಮ್ಮೆಟ್ಟಿಸಿತ್ತು. ಆದರೆ ಈಗ ಮಿಗ್ ಟ್ವೆಂಟಿ ಒನ್ಗಳ ಮೂರು ಸ್ಕ್ವಾಡ್ರನ್ಗಳನ್ನು ನಿವೃತ್ತಿಗೊಳಿಸುವ ಸಮಯ ಬಂದಿದೆ. ಇದೇ ವರ್ಷದ ಸೆಪ್ಟೆಂಬರ್ನಲ್ಲಿ ಹಂತ ಹಂತವಾಗಿ ನಿವೃತ್ತಿ ಮಾಡಲಾಗುವುದು. ಹಾಗೆಯೇ ಇದರ ಇತಿಹಾಸದ ಬಗ್ಗೆ ತಿಳಿಯೋಣ. ಮಿಗ್ ಟ್ವೆಂಟಿ ಒನ್ ಇದು ಸೋವಿಯತ್ ಒಕ್ಕೂಟದ ಮಿಕೋಯಾನ್ ಗುರುವಿಚ್ ವಿನ್ಯಾಸ ಬ್ಯೂರೋದಿಂದ ವಿನ್ಯಾಸಗೊಂಡ ಸೂಪರ್ಸಾನಿಕ್ ಫೈಟರ್ ಜೆಟ್. ಇದು ವಾಯುಯಾನ ಇತಿಹಾಸದಲ್ಲಿ ಅತಿ ಹೆಚ್ಚು ಉತ್ಪಾದನೆಗೊಂಡ ಸೂಪರ್ಸಾನಿಕ್ ವಿಮಾನವಾಗಿದೆ ಹಾಗೂ ವಿಶ್ವದ ಅರವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಇದು ಕಾರ್ಯನಿರ್ವಹಿಸಿತ್ತು. ಇದು ಭಾರತೀಯ ವಾಯುಪಡೆಗೆ I ಎಫ್ಗೆ ಸೂಪರ್ಸಾನಿಕ್ ಯುದ್ಧ ವಿಮಾನ ಮತ್ತು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಸೇರ್ಪಡೆಗೊಂಡ ಮೊದಲ ಸೂಪರ್ಸಾನಿಕ್ ಜೆಟ್ ಆಗಿತ್ತು. ಸುಮಾರು ಅರವತ್ತು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿದ ನಂತರ ಇದು ಭಾರತೀಯ ವಾಯುಪಡೆಯಿಂದ ಇತ್ತೀಚೆಗೆ ಹಂತ ಹಂತವಾಗಿ ವಜಾ ಮಾಡಲಾಗುತ್ತಿದೆ. ಇನ್ನು ಇದರ ವಿನ್ಯಾಸ ಮತ್ತು ಉತ್ಪಾದನೆ, ಇದನ್ನು ಸೋವಿಯತ್ ಒಕ್ಕೂಟದಲ್ಲಿ ಮಿಕೋಯಾನ್ ವಿನ್ಯಾಸ ಬ್ಯೂರೋದಿಂದ ವಿನ್ಯಾಸಗೊಳಿಸಿದ್ದು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಭಾರತೀಯ ವಾಯುಪಡೆಗೆ ಸೇರ್ಪಡೆಗೊಂಡಿತು. ಭಾರತೀಯ ವಾಯುಪಡೆಯ ಸುಮಾರು ಎಂಟುನೂರ ಎಪ್ಪತ್ತು ಮಿಗ್ ಟ್ವೆಂಟಿ ಒನ್ ವಿಮಾನಗಳನ್ನು ಸಂಗ್ರಹಿಸಿತ್ತು ಮತ್ತು Hindustan Aeronautics Limited H A L ಪರವಾನಗಿ ಅಡಿಯಲ್ಲಿ ಅನೇಕ ವಿಮಾನಗಳನ್ನು ಸ್ವತಃ ನಿರ್ಮಿಸಿತು. ಇನ್ನು ಹತ್ತೊಂಬತ್ತು ನೂರ ಅರವತ್ತೈದು ಮತ್ತು ಎಪ್ಪತ್ತೊಂದರ ಯುದ್ಧಗಳು, ಕಾರ್ಗಿಲ್ ಸಂಘರ್ಷ ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಬಾಲಾಕೋಟ್ ವೈಮಾನಿಕ ದಾಳಿ ಇದೇ ರೀತಿ ಸೇರಿದಂತೆ ಎಲ್ಲ ಪ್ರಮುಖ ಮಿಲಿಟರಿ ಕಾರ್ಯಾಚರಣೆಗಳಲ್ಲಿ ಇದು ಭಾಗವಹಿಸಿತು. ಹಾಗೆ ಇದಕ್ಕೆ ಒಂದು ಅಪಖ್ಯಾತಿ, ಹಾರುವ ಶವಪೆಟ್ಟಿಗೆ. ಇದರ ವಿಶ್ವಾಸಾರ್ಹತೆಯ ಕೊರತೆ ಮತ್ತು ಅಪಘಾತಗಳ ಸಂಖ್ಯೆಯಿಂದಾಗಿ ಇದನ್ನು ಹಾರುವ ಶವಪೆಟ್ಟಿಗೆ ಎಂದು ಹೆಸರು ಗಳಿಸಿತು. ಇನ್ನು ಮಿಗ್ ಟ್ವೆಂಟಿ ಒನ್ ವಿಮಾನಗಳಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಔಪಚಾರಿಕವಾಗಿ ಬೀಳ್ಕೊಡುಗೆ ನೀಡಲಾಗುವುದು. ಅದರ ನಂತರ ಸೇವೆಯನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ತೇಜಸ್ ಎಲ್ ಸಿ ಎ ವಿಮಾನಗಳು ಬದಲಾಯಿಸಲಿವೆ. ಆದರೆ ಕೆಲವು ವಿಳಂಬಗಳು ಕಂಡುಬಂದಿವೆ. ಇಂಡಿಯನ್ ಏರ್ಫೋರ್ಸ್ನ ನಲವತ್ತೆರಡು ವಿಮಾನ ಸ್ಕ್ವಾಡ್ರನ್ಗಳು ಇಪ್ಪತ್ತೊಂಬತ್ತಕ್ಕೆ.
ಇದ್ದಾಗ ಮಿಗ್ ಟ್ವೆಂಟಿ ಒನ್ ಅನ್ನು ಹಂತ ಹಂತವಾಗಿ ಹೊರಹಾಕುವ ಪ್ರಕ್ರಿಯೆ ಮುಂದುವರಿಯಲಾಯಿತು. ಇನ್ನು ಈ ಮಿಗ್ ಟ್ವೆಂಟಿ ಒನ್ ನಾಲ್ಕು ಖಂಡಗಳಲ್ಲಿ ಸುಮಾರು ಅರವತ್ತು ದೇಶಗಳು ಇದನ್ನು ಹಾರಿಸಿವೆ ಮತ್ತು ಅದು ತನ್ನ ಮೊದಲ ಹಾರಾಟದ ಏಳು ದಶಕಗಳ ನಂತರವೂ ಕೂಡ ಅನೇಕ ರಾಷ್ಟ್ರಗಳಿಗೆ ಸೇವೆ ಸಲ್ಲಿಸುತ್ತಿದೆ. ಇದು ವಾಯುಯಾನ ದಾಖಲೆಗಳನ್ನು ನಿರ್ಮಿಸಿದೆ. ವಾಯುಯಾನ ಇತಿಹಾಸದಲ್ಲಿ ಅತಿ ಹೆಚ್ಚು ಉತ್ಪಾದಿಸಲ್ಪಟ್ಟ ಜೆಟ್ ವಿಮಾನವಾಗಿದ್ದು, ಕೊರಿಯನ್ ಯುದ್ಧದ ನಂತರ ಅತಿ ಹೆಚ್ಚು ಉತ್ಪಾದನೆಯಾಗಿದೆ. ಇನ್ನು ಮಿಗ್ ಟ್ವೆಂಟಿ ಒನ್ ನಮ್ಮ ದೇಶಕ್ಕೆ ಕೊಟ್ಟ ಕೊಡುಗೆಯನ್ನು ಒಮ್ಮೆ ನೆನೆಸಿಕೊಳ್ಳಿ. ಸೀಮಿತ ಸೇರ್ಪಡೆ ಸಂಖ್ಯೆಗಳು ಮತ್ತು ಪೈಲಟ್ ತರಬೇತಿಯ ಕೊರತೆಯಿಂದ I A F MiG twenty ಒನ್ಗಳ ಹತ್ತೊಂಬತ್ತು ನೂರ ಅರವತ್ತೈದರ ಯುದ್ಧದಲ್ಲಿ ಸೀಮಿತ ಪಾತ್ರವನ್ನು ವಹಿಸಿತ್ತು. ಆದಾಗ್ಯೂ, ಯುದ್ಧ ಸಮಯದಲ್ಲಿ ರಕ್ಷಣಾತ್ಮಕ ವಿಮಾನಗಳಾಗಿ ಮಿಗ್ ಟ್ವೆಂಟಿ ಒನ್ ಅನ್ನು ನಿರ್ವಹಿಸುವಾಗ I A F ಅಮೂಲ್ಯವಾದ ಅನುಭವವನ್ನು ಪಡೆಯಿತು. ಹತ್ತೊಂಬತ್ತು ನೂರ ಅರವತ್ತೈದರ ಸಮಯದಲ್ಲಿ I A F ಪೈಲಟ್ಗಳಿಂದ ಬಂದ ಸಕಾರಾತ್ಮಕ ಪ್ರತಿಕ್ರಿಯೆಯು ಭಾರತವು ಫೈಟರ್ ಜೆಟ್ಗಾಗಿ ಹೆಚ್ಚಿನ ಆದ್ಯತೆಯನ್ನು ನೀಡಲು ಮತ್ತು ಮಿಗ್ ಟ್ವೆಂಟಿ ಒನ್ ನಿರ್ವಹಣಾ ಮೂಲಸೌಕರ್ಯ ಮತ್ತು ಪೈಲಟ್ ತರಬೇತಿ ಕಾರ್ಯಕ್ರಮಗಳನ್ನು ನಿರ್ಮಿಸಲು ಹೆಚ್ಚಿನ ಹೂಡಿಕೆ ಮಾಡಲು ಪ್ರೇರೇಪಿಸಿತು. ಇನ್ನು ಕಾರ್ಗಿಲ್ ಯುದ್ಧದಲ್ಲಿ Operation Safed Sagar MiG twenty one ಗಮನಾರ್ಹ ಆದರೆ ಕಷ್ಟಕರವಾದ ಪಾತ್ರವನ್ನು ವಹಿಸಿತು. ಜಮ್ಮು ಮತ್ತು ಕಾಶ್ಮೀರದ ಪರ್ವತಗಳಲ್ಲಿ ಯುದ್ಧ ಭುಗಿಲೆದ್ದಾಗ ಮಿಗ್ ಟ್ವೆಂಟಿ ಒನ್ ನೆಲದಾಳಿ ಕರ್ತವ್ಯ ಮತ್ತು ಯುದ್ಧ ವಿಮಾನಗಳ ಗಸ್ತುಗಳಲ್ಲಿ ಬಳಸಲಾಯಿತು. ಈ ವಿಮಾನವು ಎತ್ತರದ ಪರ್ವತಗಳ ಮೇಲೆ ಪಾಕಿಸ್ತಾನದ ಕೋಟೆಯ ಸ್ಥಾನಗಳ ವಿರುದ್ಧ ಅನೇಕ ಬಾರಿ ಹಾರಾಟ ನಡೆಸಿತು. ಹಲವಾರು ಭಾರತೀಯ ಸೇನಾ ಘಟಕಗಳಿಗೆ ನಿಕಟ ವಾಯು ಬೆಂಬಲವನ್ನು ಒದಗಿಸಿದ್ದಲ್ಲದೆ, ಮಾರ್ಗದರ್ಶನ ಇಲ್ಲದ ಬಾಂಬ್ಗಳು ಅಂದರೆ ಲೇಸರ್ ಗೈಡೆಡ್ ಬಾಂಬ್ಗಳನ್ನು ಮತ್ತು ರಾಕೆಟ್ ಟ್ವೆಂಟಿ ತ್ರೀ ಎಂಎಂನ ಫಿರಂಗಿಗಳನ್ನು ಬಳಸಿತು. ನಂತರ ಹತ್ತೊಂಬತ್ತು ಸಾವಿರ ಅಡಿಗಳಿಗಿಂತ ಹೆಚ್ಚಿನ ಎತ್ತರದಲ್ಲಿ ಕಾರ್ಯನಿರ್ವಹಿಸುವುದು ವಿಮಾನಕ್ಕೆ ಅತ್ಯಂತ ಸವಾಲಿತ್ತು. ಏಕೆಂದರೆ ತೆಳುವಾದ ಪರ್ವತ ಗಾಳಿ ವಿಮಾನದ ಎತ್ತರ ಮತ್ತು ಕುಶಲತೆಯು ಕಡಿಮೆಯಾಗುತ್ತದೆ. ಇದರ ಪರಿಣಾಮತ್ವವಾಗಿ ಸೀಮಿತಗೊಳಿಸಲಾಯಿತು. ಇನ್ನು ಇತ್ತೀಚೆಗೆ ಅಂದರೆ ಆಗಸ್ಟ್ ಹತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ವಾಯುಪಡೆಯ ಎರಡು ಮಿಗ್ಗಳು ಪಾಕಿಸ್ತಾನದ ಕಡಲಗಸ್ತು ವಿಮಾನವನ್ನು ಕ್ಷಿಪಣಿಯೊಂದಿಗೆ ತಡೆದು ಹೊಡೆದು ಹಾಕಿತು. ಹಾಗೆಯೇ ಎರಡು ಸಾವಿರದ ಹತ್ತೊಂಬತ್ತರ ಜಮ್ಮು ಮತ್ತು ಕಾಶ್ಮೀರದ ವಾಯುದಾಳಿಯ ಸಮಯದಲ್ಲಿ ಪಾಕಿಸ್ತಾನ ವಾಯುಪಡೆಯು ಭಾರತೀಯ ಮಿಗ್ ಟ್ವೆಂಟಿ ಒನ್ ಬೈಸನನ್ನು ಹೊಡೆದುರುಳಿಸಿ ಗ್ರೂಪ್ ಕ್ಯಾಪ್ಟನ್ ಅಭಿನಂದನ್ ಅವರನ್ನು ಸೆರೆಹಿಡಿದಿತ್ತು. ಭಾರತವು ಈ ನಷ್ಟವನ್ನು ಒಪ್ಪಿಕೊಳ್ಳುತ್ತದೆ. ಆದರೆ ಅದೇ ಪೈಲಟ್ ಪಾಕಿಸ್ತಾನ್ನ ಎಫ್ ಸಿಕ್ಸ್ಟೀನ್ ಅಮೆರಿಕ ಕೊಟ್ಟಂತಹ ಯುದ್ಧ ವಿಮಾನವನ್ನು ಡಾಗ್ ಫೈಟ್ನಲ್ಲಿ ಹೊಡೆದು ಹಾಕಿತು. ಇನ್ನು ಪೈಲಟನ್ನು ಭಾರತವು ನಂತರ ಕರೆಸಿಕೊಂಡಿತ್ತು. ಇದಾಗಿತ್ತು ಮಿಗ್ ಟ್ವೆಂಟಿ ಒನ್ನ ಕೆಲವು ಸಂಗತಿಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಕಮೆಂಟನ್ನು ತಪ್ಪದೇ ತಿಳಿಸಿ.